ವಿಧಾನಸಭೆಯ ಚುನಾವಣೆಯ ಫಲಿತಾಂಶ ನಮ್ಮೆಲ್ಲರ ಎದುರುಗಡೆಗೆ ಪ್ರಕಟ ಆಗಿದೆ. ನಾನು ಈ ಸಂದರ್ಭದಲ್ಲಿ ಇನ್ನೇನು ಹೆಚ್ಚು ಹೇಳೋದಕ್ಕೆ ಬಯಸೋದಿಲ್ಲ. ರಾಜ್ಯದ ಜನ ಕೊಟ್ಟಿರೋ ತೀರ್ಮಾನವನ್ನು, ನಮ್ಮ ಸಿರ್ಸಿ ಸಿದ್ದಾಪುರದ ಜನತೆ ಕೊಟ್ಟಿರೋ ತೀರ್ಮಾನವನ್ನು, ಹಾಗೆ ನಮ್ಮ ಜಿಲ್ಲೆಯಲ್ಲಿಯೂ ಜನ ಕೊಟ್ಟಿರೋ ತೀರ್ಮಾನವನ್ನು ಪ್ರಜಾಪ್ರಭುತ್ವದ ಒಂದು ವ್ಯವಸ್ಥೆಯಲ್ಲಿ ನಾವು ಅತ್ಯಂತ ಗೌರವದಿಂದ ಅದನ್ನು ಸ್ವೀಕರಿಸಬೇಕು. ಆ ಗೌರವದಿಂದ ನಾನು ನನ್ನ ಕ್ಷೇತ್ರದನ್ನು ಫಲಿತಾಂಶವನ್ನು ಸಹ ನಾನು ಸ್ವೀಕರಿಸ್ತಾ ಇದ್ದೇನೆ. ಚುನಾವಣೆಯ ಗೆಲುವು ಸೋಲಿನ ವಿಶ್ಲೇಷಣೆಯನ್ನು ನಿಧಾನಕ್ಕೆ ಮಾಡೋಣ. ಈಗ ಪ್ರಜೆಗಳು ನಮ್ಮ ಪ್ರಭುಗಳು, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅವರು ಯಾವ ಕಾರಣದಿಂದ ಯಾರಿಗೆ ಮತ ಹಾಕ್ತಾರೆ, ಇದೆಲ್ಲ ವಿಶ್ಲೇಷಣೆಗೆ ಒಳಪಡುವಂತಹ ಸಂಗತಿಗಳು. ಹಾಗಾಗಿ ವಿಶ್ಲೇಷಣೆಯನ್ನು ನಿಧಾನಕ್ಕೆ ನಮಗೆಲ್ಲರಿಗೂ ಮಾಡೋದಕ್ಕೆ ಮುಕ್ತ ಅವಕಾಶ ಇದ್ದೇ ಇದೆ. ಆದರೆ ಜನ ಕೊಟ್ಟಿರೋ ತೀರ್ಮಾನವನ್ನು ನಾವು ಗೌರವಿಸಬೇಕಾದ್ದು ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಮ್ಮ ನಂಬಿಕೆಯಲ್ಲಿ ಬಹಳ ಮುಖ್ಯವಾದಂಥ ಸಂಗತಿ ಅದು. ರಾಜ್ಯದ ಫಲಿತಾಂಶವನ್ನೇ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ರಾಜ್ಯದ ಫಲಿತಾಂಶದ ಹಿನ್ನೆಲೆಯಲ್ಲಿಯೂ ನಮ್ಮೆಲ್ಲರ ಮೇಲೆ ವಿಶ್ಲೇಷಣೆ ಮಾಡೋದಕ್ಕೆ ಒಂದು ಬಹಳ ದೊಡ್ಡ ಜವಾಬ್ದಾರಿ ಇದೆ. ಯಾಕೆ ಜನ ನಮ್ಮನ್ನು ಈ ತೀರ್ಮಾನವನ್ನು ನೀಡಿದ್ದಾರೆ ಅನ್ನುವಂಥದ್ದು ನಮಗೆ ಒಂದು ವಿಶ್ಲೇಷಣೆ ಮಾಡಿಕೊಳ್ಬೇಕಾದಂಥ ಸಂಗತಿ ಇದೆ. ಇದೆಲ್ಲ ವಿಶ್ಲೇಷಣೆಯ ಭಾಗದಲ್ಲಿ ಇವೆಲ್ಲವೂ ಬರುತ್ತೆ. ಈಗ ಜನ ಕೊಟ್ಟಿರೋ ತೀರ್ಮಾನವನ್ನು ಗೌರವದಿಂದ ಸ್ವೀಕರಿಸೋದು ಅಷ್ಟೇ ಈ ಸಂದರ್ಭದ ಈ ಸಂದರ್ಭ ಅಂತ ನಾನು ಭಾವಿಸ್ಕೊಳ್ತೇನೆ. ನಾನು ಕೊನೆಯಲ್ಲಿ ಒಂದು ಮಾತು ಹೇಳೋದಕ್ಕೆ ಬಯಸ್ತೇನೆ. ನಾನು ರಾಜ್ಯ ವಿಧಾನಸಭೆಯಲ್ಲಿ 2 ದಿನ ಚುನಾವಣಾ ಸುಧಾರಣಾ ವ್ಯವಸ್ಥೆಯ ಬಗ್ಗೆ ನಾನು ಚರ್ಚೆ ಮಾಡಿದೆ. ಎಲ್ಲ ಶಾಸಕರು ಎಲ್ಲರೂ ಬಹಳ ಒಳ್ಳೆಯ ರೀತಿಯಲ್ಲಿ ಸ್ಪಂದಿಸಿದರು. ಅದಾದ ನಂತರ ರಾಜ್ಯದ ಸುಮಾರು 10-15 ಜಿಲ್ಲೆಗಳಲ್ಲಿ ವಿಶೇಷವಾಗಿ ಯುವಕರ ಮಧ್ಯೆ ನಾನು ಚುನಾವಣಾ ಸುಧಾರಣಾ ವಿಷಯದ ಬಗ್ಗೆ ಸಂವಾದಗಳನ್ನೆಲ್ಲ ನಡೆಸಿದ್ದೇನೆ. ಈಗ ಆ ಚುನಾವಣಾ ಸುಧಾರಣಾ ವಿಷಯದ ಬಗ್ಗೆ ಇನ್ನಷ್ಟು ಹೆಚ್ಚು ಗಂಭೀರವಾಗಿ ಯೋಚಿಸುವಂಥ ಸಂದರ್ಭ ನನ್ನ ಎದುರಿಗಿದೆ. ನಾನು ಸ್ಪೀಕರ್ರಾಗಿ ಇದುವರೆಗೂ ಆ ಜವಾಬ್ದಾರಿಯನ್ನು ನಾನು ನಿರ್ವಹಿಸಿದ್ದೇನೆ. ಈಗ ಹೊಸ ಸ್ಪೀಕರ್ಗಳ ಆಯ್ಕೆ ಇತ್ಯಾದಿಗಳಾಗೇ ಆಗತ್ತೆ ಅವೆಲ್ಲವೂ. ಆದರೆ ನಾನು ಈ ಚುನಾವಣಾ ಸುಧಾರಣಾ ವ್ಯವಸ್ಥೆಯ ಕುರಿತಂತೆ ಸಮಾನ ಮನಸ್ಕರು ನಾವೆಲ್ಲ ಯಾರಿದ್ದೇವೋ ಅದರ ಬಗ್ಗೆ ನನ್ನ ಚಿಂತನೆಯನ್ನು ಅಥವಾ ನನ್ನ ಹಿಂದಿನ ಏನು ಕೆಲಸ ಕಾರ್ಯಗಳನ್ನು ನಾನು ಮಾಡಿದ್ದೆ ಅದರ ಕುರಿತಂತೆ ಇನ್ನೇನು ಮಾಡಬೇಕು, ಹೇಗೆ ಮಾಡಬೇಕು, ಈ ರೀತಿ ವಿಷಯಗಳನ್ನು ಇನ್ನಷ್ಟು ಹೆಚ್ಚು ಮುಂದುವರಿಸಬೇಕಾದಂಥ ಅಗತ್ಯತೆ ಇದೆ ಅಂತ ಅನಿಸುತ್ತೆ ನನಗೆ. ಜನ ಕೊಟ್ಟು ತೀರ್ಮಾನ ಸ್ವೀಕರಿಸೋಣ. ಅದು ವಿಶ್ಲೇಷಣೆಯಲ್ಲಿ ಈ ಎಲ್ಲ ಸಂಗತಿಗಳಿಗೂ ಒಂದು ಸಿಗುತ್ತೆ. ನಾನು ಮುಂದೆ ನಿಮ್ಮ ಜೊತೆಗೆ ಬರೋನಿದ್ದೀನಿ, ಬರ್ತೀನಿ, ಹೇಳ್ತೀನಿ, ರಾಜ್ಯದ್ದೋ ಜಿಲ್ಲೆದೋ ನಮ್ಮ ಕ್ಷೇತ್ರದ್ದೋ ಇದೆಲ್ಲವೂ. ಬಟ್ ಈಗ ಬಹಳ ಮುಖ್ಯವಾಗಿ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ನಾವು ಗೌರವ ಕೊಡಬೇಕು. ಆ ವ್ಯವಸ್ಥೆ ಬಗ್ಗೆ ನಂಬಿಕೆಗಳನ್ನು, ಶಕ್ತಿಯನ್ನು ಹೆಚ್ಚಿಸಬೇಕು. ಅದಕ್ಕೆ ಒಂದೇ ಒಂದು ಸಂದರ್ಭ ಅಂದರೆ ಮತದಾರರಿಗನ್ನು ಗೌರವಿಸೋದು, ಈಗ ಬಂದಿರೋ ಫಲಿತಾಂಶವನ್ನು ನಾವು ಸ್ವೀಕರಿಸೋದು ಅಷ್ಟೇ. ಈಗ ಪಕ್ಷವಾಗಿ ಪಾಪ ನಮ್ಮ ಕಾರ್ಯಕರ್ತರು ಅವರು ಹಗಲಿರುಳು ಶ್ರಮಿಸಿದ್ದಾರೆ. ನಾನು ಅವರೆಲ್ಲರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ನಮ್ಮ ಹಿತೈಷಿಗಳು, ಅಭಿಮಾನಿಗಳು, ಮತದಾರರು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಸುಮಾರು 66-67 ಸಾವಿರ ಮತದಾರರು ನಮಗೆ ಮತ ಹಾಕಿದ್ದಾರೆ. ಹಾಗಾಗಿ ಅವರೆಲ್ಲರಿಗೆ ನಾನು ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇದಕ್ಕಾಗಿ ಹಗಲಿರುಳು ದುಡಿದಂತಹ ಪಕ್ಷದ ಪ್ರಮುಖರು ಇರ್ಬೋದು, ಕಾರ್ಯಕರ್ತರು ಇರ್ಬೋದು, ಹಿತೈಷಿಗಳಿರ್ಬೋದು, ಮತದಾನದಲ್ಲಿ ಭಾಗಿಯಾಗಿರುವಂಥ ಮತದಾರರು ಇರ್ಬೋದು, ಅವರೆಲ್ಲರೂ ಬಹಳ ಶ್ರಮವಹಿಸಿ ನನ್ನ ಗೆಲುವಿಗೆ, BJPಯ ಗೆಲುವಿಗೆ ಪ್ರಯತ್ನವನ್ನು ಮಾಡಿದ್ದಾರೆ. ಹಾಗಾಗಿ ನಾನು ಅವರೆಲ್ಲರಿಗೆ ಅಭಿನಂದಿಸ್ತೇನೆ. ನಾನು ಗೆದ್ದವರಿಗೆ ಒಂದೇ ಒಂದು ಮಾತು ಹೇಳೋದಕ್ಕೆ ಬಯಸ್ತೇನೆ, ಕ್ಷೇತ್ರದಲ್ಲಿ ಇನ್ನೂ ಒಳ್ಳೆಯ ಅಭಿವೃದ್ಧಿ ಕೆಲಸಗಳಾಗಲಿ. ಅಭಿವೃದ್ಧಿಗಳು ಹಿಂದಿನಿಂದಲೂ ಸರ್ಕಾರಗಳ ಧೋರಣೆಯಿಂದ ಅನೇಕಾರು ಕುಂಠಿತಗಳನ್ನು ಕಂಡೇ ಇದೆ. ಇನ್ನಷ್ಟು ಹೆಚ್ಚು ಅಭಿವೃದ್ಧಿ ಕೆಲಸಗಳು ಈಗ ನಮ್ಮ ಕ್ಷೇತ್ರದಲ್ಲಿ ಆಗಲಿ ಅಂತ ನಾನು ಆಶಿಸ್ತೇನೆ. Thank you.